ಒಂದೇ ಸಮಯದಲ್ಲಿ ಮೂರು ಕರುಗಳಿಗೆ ಜನ್ಮ ನೀಡಿದ ಹಸು, ಸಾಲಿಗ್ರಾಮದಲ್ಲಿ ಘಟನೆ, ತಾಲೂಕಿನಾದ್ಯಂತ ಸಾರ್ವಜನಿಕರಲ್ಲಿ ಅಚ್ಚರಿ. ಹೌದು, ಒಂದು ಕರುವಿಗೆ ಜನ್ಮ ನೀಡಲು ಕಷ್ಟಪಡುವ ಈ ಕಾಲದ ಹಸುಗಳಲ್ಲಿ ಮೂರು ಕರುಗಳಿಗೆ ಜನ್ಮ ನೀಡಿದ ಮಹಾತಾಯಿ ಹಸುವೊಂದು ಸಾರ್ವಜನಿಕರಲ್ಲಿ ಆಶ್ಚರ್ಯನ್ನ ಉಂಟು ಮಾಡಿದೆ. ಚಂದ್ರು ಬಿನ್ ಮಂಜುನಾಥ್ ಎಂಬುವರು ಪ್ರಸ್ತುತ ಮೂಡಲಬೀಡು ಗೇಟ್ ಸಾಲಿಗ್ರಾಮದಲ್ಲಿ ವಾಸವಿದ್ದು, ಸುಮಾರು 15 ಹಸುಗಳು, ಒಂದು ಹಳ್ಳಿಕಾರೆತ್ತು ಸಾಕಿದ್ದಾರೆ. ಪ್ರತಿನಿತ್ಯ 150ರಿಂದ 160 ಲೀಟರ್ ಹಾಲನ್ನು ಡೈರಿಗೆ ಹಾಕುತ್ತಾರೆ. ರಾತ್ರಿ ಸುಮಾರು 11:30ರ ಸುಮಾರಿಗೆ ಈ HF ಹಸುವೊಂದು ಎರಡು ಗಂಡು ಒಂದು ಹೆಣ್ಣು ಕರುಗಳಿಗೆ ಜನ್ಮ ನೀಡಿದ್ದು, ಮಾಲೀಕ ಚಂದ್ರುಗೆ ಹಾಗೂ ಇಡೀ ತಾಲೂಕಿನಲ್ಲೇ ಸಾರ್ವಜನಿಕರಲ್ಲಿ ಅಚ್ಚರಿಯನ್ನ ಉಂಟು ಮಾಡಿದೆ. ಇನ್ನು ಹಸುವಿಗೆ ಸಾಧಾರಣ ಫೀಡ್ಸ್ ಮತ್ತು ಮೆಕ್ಕೆಜೋಳದ ಕಡ್ಡಿಯನ್ನು ಹಾಕುತ್ತಿದ್ದು, ಬೇರೆ ಯಾವ ರಾಸಾಯನಿಕ ಮೇವನ್ನು ಬಳಸುವುದಿಲ್ಲ. ಹಸು ಮತ್ತು ಕರುಗಳು ಆರೋಗ್ಯವಾಗಿವೆ ಎಂದು ಚಂದ್ರು ಹೇಳಿದರು. Rjnews ಜೊತೆ ಬಸವರಾಜು, ಸಾಲಿಗ್ರಾಮ.
ಒಂದೇ ಸಮಯದಲ್ಲಿ ಮೂರು ಕರುಗಳು ಹಾಕೈತಲ್ಲ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇದಕ್ಕೆ?
ಸರ್, ಏನೂ ಇಲ್ಲ, ನಾವು ಆಗೇನು ಮಾಡ್ತಿದ್ದೋ ಹೈನುಗಾರಿಕೆಯ ಅಂದ್ರೆ ಒಂದು ಹಾಕಿದ್ದು, ಬಟ್ ಎರಡೆರಡು ಹಾಕಿದ್ದು ಒಂದು ಎರಡು ಮೂರು ಸಲ ಹಾಕವೆ. ಇದೇ ಪ್ರಶ್ನೆ ಒಟ್ಟಿನಲ್ಲಿ ನಮ್ಮ ತಾಲೂಕೆ ಪ್ರಶ್ನೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಏನೋ ಒಂಥರ ಖುಷಿ ಹಾಕಿರೋದು ಒಟ್ಟಿನಲ್ಲಿ ನಮಗೆ.
ಎಷ್ಟೊತ್ತಲ್ಲಿ ಆಗ್ತಿದ್ದು?
ಆಮೇಲೆ ರಾತ್ರಿ ಒಂದು 11, 11:30ರಲ್ಲಿ.
ಹೌದಾ? ಫಸ್ಟು ನೀವು ಮುಂಚೆಯಿಂದನೂ ಎಷ್ಟು ಹಸುಗಳು ಸಾಕಿದ್ರಾ ಅಥವಾ?
ಸರ್, ಆಗಲೇ ನಮ್ಮ ತಂದೆ ಕಾಲದಿಂದ ಸಾಕ್ತಾವೆ ನಾವು, ಹೈನುಗಾರಿಕೆ ಮಾಡ್ತಾಯಿದ್ವಿ.
ಸ್ಟಾರ್ಟಿಂಗ್ ಒಂದು ಹಸು ತಗೊಂಡು ಇವತ್ತು?
ಸರ್, ಈಗ ಒಂದು ನಾವು ಮೂರು ತಗೊಂಡಿದ್ದು, ನಮ್ಮ ಹಂಗೆ ಕರುಗಳು ಬೆಳೆಸ್ಕೊಂಡು ಬೆಳೆಸ್ಕೊಂಡು ಈಗ ಒಂದು 14 15 ಮಾಡ್ಕೊಂಡಿದ್ದೀವಿ.
ಎಷ್ಟು ಲೀಟ್ರಲ್ಲಿ ಹಾಕ್ತೀರಾ?
ಸರ್, ಈಗ ಒಂದು 160 ಲೀಟ್ರ್ ಆಗ್ತಾ ಇದೆ ಈ ಸತಿ, ಬೆಳಗ್ಗೆ ಸಂಜೆ.
ಇದಕ್ಕೆ ಏನು ಫೀಡ್ಸ್ ಕೊಡ್ತಾ ಇದ್ರಿ ಪ್ರತಿದಿನ? ಏನು ಹಸಿರು ಮೇವು ಹಾಕ್ತಾ ಇದ್ದೀರಾ ಅಥವಾ?
ಸರ್, ಸೈಲೇಜ್ ಮೇವು ಮಾಡ್ಕೋತೀವಿ ನಾವೇನೆ. ಮೇವು ತೊಗೊಂಡು ಸೈಲೇಜ್ ಮಾಡ್ಕೋತೀವಿ. ಎರಡು ಟೈಮ್ ಸೈಲೇಜ್ ಹಾಕೋತೀವಿ, ಒಂದು 20-25 ಕೆಜಿ. ಒಂದು ಎರಡು ಥರದ ಫೀಡ್ಸ್ ಹಾಕ್ತೀವಿ.
ಎಷ್ಟೊತ್ತಲ್ಲಿ ಕರು ಆಗ್ತಿದ್ದು? ಎಷ್ಟು ಗಂಟೆ?
ರಾತ್ರಿ ಅಲ್ಲೇ ಒಂದು 11, 11:30 ಹಾಕ್ತೀವಿ.
ಒಂದೇ ಸರಿ ಮೂರು ಆಗ್ತಾ?
ಸರ್, ಹ್ಞೂ, ಒಂದು 10-10 ನಿಮಿಷ ಗ್ಯಾಪ್ ಕೊಡ್ತು ಹಾಕ್ತೀವಿ ಮೂರು.